ಗೈಸ್, ಇದೇ ಹಾಸ್ಪಿಟ್ಲಲ್ಲಿ ನಮ್ಮ ಮಗಳಾದ
ಹಾಸ್ಪಿಟಲ್, ಸಾರ್ವಜನಿಕ ಆಸ್ಪತ್ರೆ. ಲಡ್ಡು ಲಡ್ಡು ಲಡ್ಡು. ಸಾಮ್ರಾಟ್ ಹಾಯ್ ಮಾಡು. ಸಿರಿ ಹಾಯ್.
ಹಾಯ್ ಫಸ್ಟು ಟೈಮ್ ಚೇಂಜ್ ಮಾಡ್ಕೊಂಡು ಈ ಗಾಡಿ RCC
ಏ ಫ್ಯಾಮ್, ಎಲ್ರಿಗೂ ನಮಸ್ಕಾರ. Welcome back to the our YouTube channel. So ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ತುಂಬ ಜನ ಕೇಳ್ತಾ ಇದ್ರಿ ನಮ್ಮ ಜ್ಯೋತಿ ಅವ್ರು ಯಾವಾಗ ಬರ್ತಾರೆ, ಇವಾಗ ಹೋಗಿದಾರಲ್ಲ ಯಾವಾಗಾದ್ರು ಬರ್ತಾರ ಅಂತ.
ನಮ್ಮ ಮನೆಗೆ ರಿಟರ್ನ್ ಬರ್ತಾವಳೆ.
ಬಟ್ ನಿಜವಾಗ್ಲೂ ಇಷ್ಟು ಬೇಗ ಮತ್ತೆ ವಾಪಸ್ ಅವಳು ಬರ್ತಾಳೆ, ಆ ಟೈಮ್ ಬರುತ್ತೆ ಅಂತ ನಿಜ ನಂಗೆ ಗೊತ್ತಿರಲಿಲ್ಲ. ಯಾರಿಗೂ ಐಡಿಯಾ ಇರಲಿಲ್ಲ, ನನಗಾಗ್ಲಿ ನನ್ನ ಹಸ್ಬೆಂಡ್ಗಾಗ್ಲಿ ನಮ್ಮ ಮನೆಯವ್ರಿಗಾಗ್ಲಿ ಯಾರಿಗೂ ಐಡಿಯಾ ಇರಲಿಲ್ಲ, ಅವಳಿಗೆ ಐಡಿಯಾ ಇರಲಿಲ್ಲ ಅನ್ಸುತ್ತೆ.
ಯಾರಿಗೂ ಐಡಿಯಾ ಇದ್ದಿಲ್ಲ, ಅವಳಿಗೆ ಐಡಿಯಾ ಇದ್ದಿಲ್ಲ ಅನ್ಕೋ.
ಸೊ ಏನಕ್ಕೆ ಯಾವ ರೀಸನ್ ಮೇಲೆ ಮನೆಗೆ ಬರ್ತಿದ್ದಾಳೆ ಅಂತ ಹೇಳಿದ್ರೆ, ಅವಳದು ಅಂದ್ರೆ ಈಗ 2 ಬೇಬೀಸೇ ಸಾಕು ಅಂದ್ಬಿಟ್ಟು ಆಪ್ರೇಷನ್ ಮಾಡಿಸ್ತಾಳೆ. ಇವತ್ತು ಕರೆಂಟ್ ಆಪ್ರೇಷನ್ ನಡೀತಿದೆ ಅವಳಿಗೆ. ಆಲ್ರೆಡಿ ಆಪ್ರೇಷನ್ ಮುಗಿಸಿದ್ದಾರೆ ಅನ್ಸುತ್ತೆ. ಅಲ್ಲಿ ಒನ್ ಡೇ ಎಲ್ಲ, ಇಲ್ಲೆಲ್ಲ ನಮ್ಮ ಕಡೆ ಎಲ್ಲ ಏನಂದ್ರೆ ಒನ್ ಡೇ ಇಟ್ಕೊಳ್ತಾರೆ, ಬಟ್ ಅಲ್ಲಿ ಅವ್ರೂರ್ ಕಡೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಒಂಥರ ಕ್ಯಾಂಪ್ ಟೈಪಲ್ಲಿ ಮಾಡಿದ್ದಾರೆ, ಅದು ತುಂಬಾ ಜನ ಇದ್ದಾರೆ. ಸೊ ಹಾಗಾಗಿ ಆಪ್ರೇಷನ್ ಮುಗ್ದಿದೆ, ಈಗ ಹೋಗಿ ಕರ್ಕೊ ಬರ್ಬೇಕು ಅವಳನ್ನ. ಯಾಕಂದ್ರೆ 2 ವೀಲರಲ್ಲೆಲ್ಲ ಬರೋದಕ್ಕಾಗಲ್ಲ, ಆಮೇಲೆ ಅಲ್ಲಿ ಕ್ಯಾಬ್ಗೆ ಬುಕ್ ಮಾಡ್ಕೊಂಡು ಬಂದ್ರೆ ಒಬ್ಳನ್ನೇ ಮಗುನ ಇಟ್ಕೊಂಡು ಬರೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನಾನು ಮತ್ತೆ ನನ್ನ ಹಸ್ಬೆಂಡ್ ಅವಳನ್ನ ಕರ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ ಗೈಸ್.
ಅದು ಏನು ಹೇಳು, ಹೆಣ್ಣಿನ ಜೀವ ತುಂಬ ಕಷ್ಟ ಅಲ್ಲ ಗಂಡು ಜೀವಿಗಿಂತ.
ತುಂಬಾ ಅಂದ್ರೆ ತುಂಬಾನೇ ಕಷ್ಟ.
ಅದೇ ಏನಂದ್ರೆ ನೀವು ಮಕ್ಕಳು ಅದು ಇದು ಅಂತ ತುಂಬ ಅದೇ ಗಂಡಿನ ಜೀವ ಹೆಂಗೆ ಹೇಳು, ದುಡ್ದು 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 ಸತ್ತೋಗೋದೇನೆ ಜೀವ ಎಂಡ್ ಆಗ್ಬಿಡುತ್ತೆ ಅದು. ಅದೇ ಹೆಣ್ಣು ಜೀವ ಮಕ್ಕಳೆತ್ತಿ ಮರಿ ಎತ್ತಿ ಅದನ್ನ ಸಾಕಿ ಸಲಗಿ ಬಾ ವಯಸ್ಸಾಗಷ್ಟಲ್ಲೇ ಅಜ್ಜಿ ಆಗ್ವೆ ಅವಾಗೂ ಅಷ್ಟೆ.
ಸೊ ಗೈಸ್, ಇವಾಗ ಏನಂದ್ರೆ ನೋಡೋಣ, ಇವಾಗ ಹೋಗ್ತಾ ಇದ್ದೀವಿ. ದಿವ್ಯಾ ಹೇಗೆ, ದಿವ್ಯಾ ಸಾರಿ ಜ್ಯೋತಿ ಹೇಗಿದ್ದಾಳೆ ಏನು ಎತ್ತ ಅಂತ ಗೊತ್ತಿಲ್ಲ.
ದಿವ್ಯಾ ದಿವ್ಯಾ ಮನೇಲೆ ಅವಳೆ.
ಆಪರೇಷನ್ ಮುಗ್ದಿದೆ, ಸೊ ಪೇನ್ ಇರುತ್ತೆ ಪಾಪ. ಯಾಕಂದ್ರೆ ಮಕ್ಕಳನ್ನ ಮಗು ಭಾರ ಎಲ್ಲ ಎತ್ತಕ್ಕಾಗಲ್ಲ, ಆಮೇಲೆ ಮಗುಗೆಲ್ಲ ಫೀಡ್ ಮಾಡ್ಸೋಕ್ಕಾಗಲ್ಲ. ಅಲ್ಲಿ ಅವ್ರ ಹಸ್ಬೆಂಡ್ ಅವ್ರ ಅತ್ತೆ ಎಲ್ಲರೂ ವರ್ಕಿಂಗ್ ಮಾಡ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಅಲ್ಲಿ ಯಾರು ಇರೋದಿಲ್ಲ ನೋಡ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ಇಲ್ಲಿ ಬಂದು ಒಂದ್ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಬರ್ತಿದ್ದಾಳೆ. ಇಲ್ಲ ಅಂದ್ರೆ ಅಮ್ಮಮ್ಮ ಅದು ಒಂದು 15 ಡೇಸ್ ಸಾಮ್ರಾಟ್
ಸಾಮ್ರಾಜ್ಯರೇ ಶೋ ಶೋ ಅಮ್ಮ ಹೇಳ್ತಾ ಅಲ್ವಾ, ಹುಷ್ ಅಂತ ಇರ್ಬೇಕು ಎಲ್ಲಾರು.
ಒಂದು 15 ಡೇಸ್ ಇರ್ತಾಳೆ ಅನ್ಸುತ್ತೆ ಗೈಸ್. 15 ಡೇಸ್ ಮುಗ್ದಾದ್ಮೇಲೆ ಹೋಗ್ಬೋದು, ಹೇಳಕ್ಕಾಗಲ್ಲ ಎಷ್ಟು ದಿವಸ ಇರ್ತಾಳೆ ಏನೋ ಎತ್ತ ಅಂತ.
ಜಾಸ್ತಿ ಮಾತಾಡ್ರೆ ನೈಟಲ್ಲಿ ಉಶ್ ಫಿಲ್ಮ್ ತೋರಿಸ್ಬಿಡ್ತೀನಿ.
ಸೊ ಪೇನ್ ಇದ್ದೇ ಇರುತ್ತೆ, ಸೊ ಪೇನ್ ಕಮ್ಮಿ ಆಗೋವರೆಗೂ ಅವಳು ನಮ್ಮ ಮನೇಲೇ ಇರ್ತಾಳೆ. ಸೊ ಬನ್ನಿ ವಿಡಿಯೋ ಕೊನೆ ಗಂಟ ನೋಡಿ, ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿ.
ಅಯ್ಯೋ ಜ್ಯೋತಿ,
ಅಂಡ್ ಹಾಗೆ ಮರಿದಿರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಜ್ಯೋತಿ ಇರೋ ಗಂಟ ಇನ್ಮೇಲೆ ಸ್ವಲ್ಪ ವ್ಲಾಗ್ಸ್ಗಳು ಬರ್ತಾ ಇರುತ್ತೆ. ಸೊ ಬನ್ನಿ ನೋಡೋಣ ಜ್ಯೋತಿ ಹೆಂಗಿದ್ದಾಳೆ ಏನೇ ಎತ್ತ.
ಜ್ಯೋತಿ
ನಮಗೂ ಒಂದ್ ಕಡೆ ಖುಷಿ, ಅವಳು ಹೋದಾಗಿಂದ ಮನೆ ಎಲ್ಲ ಬಿಕೋ ಬಿಕೋ ಗೊತ್ತಾ. ಅವಳು ಇಲ್ದಿರ ನಂಗೆ ಮನೇಲೇ ಇರೋಕ್ಕಾಗ್ತಾ ಇರ್ಲಿಲ್ಲ. ಯಾಕಂದ್ರೆ ದಿವ್ಯಾನೂ ಹೋಗ್ಬಿಡ್ತಾಳೆ, ನಮ್ಮ ಮಮ್ಮಿನೂ ಕೆಲಸ, ನನ್ನ ಹಸ್ಬೆಂಡು ಕೆಲಸ, ನಾನು ನನ್ನ ಮಕ್ಕಳು ಇಷ್ಟೇ, ಇರೋಕ್ಕೆ ಆಗ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಡೈಲಿ ಏನು ಮಾಡ್ತಿದ್ದೆ ಅಂದರೆ ಬೇಗ ರೆಡಿಯಾಗಿ ತಿನ್ಕೊಂಡೆಲ್ಲ ನಾನು ನಮ್ಮ ಅಂಗಡಿಗೆ ಹೋಗ್ಬಿಡ್ತಿದ್ದೆ. ಈಗ ಬರ್ತಿದ್ದಾಳೆ, ನೋಡೋಣ, ಅವಳ ಜೊತೆ ಇರೋಣ. ಆಮೇಲೆ ನಮ್ಮ ಪಾಪನ್ ನೋಡ್ತಾ ಇದೀವಿ ತುಂಬಾ ದಿವಸ ಆದ್ಮೇಲೆ. ಅವ್ನು ನಮ್ಮನ್ನ ಮರ್ತೇ ಬಿಟ್ಟಿರ್ತಾನೆ ಅನ್ಸುತ್ತೆ ಬಿಡಿ, ಚಿಕ್ಕವನಲ್ವಾ, ಮರ್ತೋಗ್ಬಿಟ್ಟಿರ್ತಾನೆ.
ಚಿಕ್ಕೋನಲ್ಲ ಮರ್ತೋಗ್ಬಿಡ್ತಾನೆ.
ಸೊ ಬನ್ನಿ ಹೋಗೋಣ. ಕನಕಪುರದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅವ್ರದ್ದು ಆಪ್ರೇಷನ್ ನಡೀತಾ ಇರೋದು. ಲೊಕೇಶನ್ ಕಳಿಸಿದಾಳೆ, ಆಪ್ರೇಷನ್ ಆಲ್ರೆಡಿ ಮುಗ್ದಿದೆ.
ಆಪರೇಷನ್ ನಡೆದಾಯ್ತು, ಎಲ್ಲ ಆಗಿದೆ.
ಇವಾಗ ಹೋಗಿ ಕರ್ಕೊಬರ್ಬೇಕಷ್ಟೇ. ಒನ್ ಡೇ ಎಲ್ಲ ಏನು ಇಟ್ಕೊಳ್ಳಲ್ವಂತೆ. ಹೋಗೋಣ, ಹೆಂಗಿರುತ್ತೆ ಏನು ಈ ದಿನ, ಕರ್ಕೊಬರೋಣ ಅಂತ ನೋಡಿ, ಸ್ಕಿಪ್ ಮಾಡ್ತೀರಾ.
ಹೋಗೋಣ ಹೋಗೋಣ, ಕರ್ಕೊಂಬರೋಣ. ಆಮೇಲೆ ನಮ್ಮ ಜ್ಯೋತಿ
ಸೊ ಓಕೆನಾ, ಬಾಯ್ ಬಾಯ್.
ಬಾಯ್ ಬಾಯ್
ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀವಿ.
ಅಣ್ಣ.
ಹುಷಾರು, ಗಟ್ಟಿಗೆ ಹಿಡ್ಕೊಂಡು ನಿಂತ್ಕೋಬೇಕು ಸಾಮ್ರಾಟ್ ಸಿರಿ. ಆಮೇಲೆ ಪಪ್ಪ ಬ್ರೇಕ್ ಕಿಕ್ ಹಾಕ್ದಾಗ ಬಿದೋಗ್ತೀರಾ, ಹೇಳ್ತಾ ಇದೀನಿ.
ಆಮೇಲೆ ಹೇಳ್ತಾ ಇದ್ದೀನಿ. ಆಮೇಲೆ ನಾನೇನಿಲ್ಲ, ಸಾಮ್ರಾಟ್ ಕೊಟ್ಬಿಡ್ತೀನಿ ಕಾರ್ ಓಡ್ಸೋಕೆ.
ಅಲ್ಲೇ ಕುಚ್ಚಬೇಕಿಬ್ರು, ಓಕೆ?
ಸಾಮ್ರಾಟ್, ನೀನು ಓಡಿಸ್ತೇನ ಕಾರು? ಹಾ ಹಾ, ನೀನು ಓಡಿಸ್ತೇ ಮಗನೇ? ಆಯ್ತು ಬಾ ನೀನು.
ನಿನ್ ಮಗಳು ಮನೆಗ್ ಬರ್ತಿದ್ದಾಳೆ.
ನನಗೆ ಮಾತ್ರ ತುಂಬ ಖುಷಿ ಆಗ್ತಾದೆ. ಯಾಕೆ ಹೇಳು? ಅವಳು ಬಂದೆ ನಿಜ, ನಾನು ಅವಳು ಜಗಳ ಆಡೋಷ್ಟು ಯಾರು ಜಗಳ ಆಡಲ್ಲ. ನೀನು ಆಡೋಕ್ಕಾಗಲ್ಲ, ದಿವಿನೂ ಆಡೋಕ್ಕಾಗಲ್ಲ. ಆದ್ರೆ ಇಬ್ರು ಜಗಳ ಆಡಿ ಆಡಿ ಲಾಸ್ಟಲ್ಲಿ ಅವಳು ಸೋತೋಗ್ಬಿಡ್ತಾಳೆ, ನಾನು ಗೆದ್ದು ಬಿಡ್ತೀನಿ. ಅದೊಂದೇ ಖುಷಿ.
ಹ್ಯಾಪಿನಾ? ಹೋಗ್ಲಿ.
ನಿಜ ಈ ಮನೆ ಹೆಂಗಾಗ್ಬಿಟ್ಟಿದೆ ಗೊತ್ತಾ? ಎಲ್ಲರೂ ಕೆಲ್ಸಕ್ಕೆ ಹೋದ್ರೆ ಜ್ಯೋತಿ ಇದ್ರೆ ಅವಳ್ದು ಕಾಮಿಡಿ ನಕ್ಕೊಂಡು ಖುಷಿ, ಮನೆ ಬೇಜಾರೇ ಅನ್ಸಲ್ಲ ಅವಳಿದ್ರೆ. ಯಾರೇ ಆಗ್ಲಿ ಹೆಣ್ಮಕ್ಳನ್ನ ಏನಕ್ಕೆ ಬೇಡ್ಕೊಂತಾರೆ ಅಂದ್ರೆ ಈ ತರ ಯಾವಾಗೂ ಮನೆಯಲ್ಲಿ ಒಂದು ಖುಷಿ ಇರ್ಬೇಕು ಅಂತ. ಆದ್ರೆ ನಮ್ ಜ್ಯೋತಿ ಇದ್ರೆ ನಮ್ಗೆ ಯಾರಿಗೂ ಬೇಜಾರಾಗ, ಜಗಳಗಳು ಆಗುತ್ತೆ, 10 ನಿಮಿಷ ಅದು ಜಗಳ ಹೊಟ್ಟೋಗುತ್ತೆ. ಅದೇ ಜ್ಯೋತಿ ಮಾತ್ರ ಏನ್ ಹೇಳು, ಮಸ್ತ್ ನಂತರ ಅವಳು ಕಾಮಿಡಿ ಮಾಡ್ಕೊಂಡು ಆರಾಮಾಗಿ ಮನೇಲಿ. ಇವಾಗ ನೋಡು, ನಿಮ್ಮ ಅಮ್ಮ ಅಲ್ಲೋಗ್ಬಿಡುತ್ತೆ, ಇವಳು ದಿವ್ಯ ಬರೀ ಮೊಬೈಲೇ, ಅವಳು ಹುಚ್ಚಿ ಮುಂಡೆ ಆಗ್ಬಿಟ್ಟು ಬರೀ ಮೊಬೈಲ್ ಮೊಬೈಲ್ ಹುಚ್ಚಿ ಹೆಂಗ್ ಆಗ್ಬಿಟ್ಟವಳು ಅಂದ್ರೆ, ಬರ್ತಾಳೆ ಮನೇಲಿ ನೋಡ್ತಾಳೆ, ಏನಂದ್ರೆ ಶೋಗ್ ಹೋಗ್ತಾಳೆ, ಬರ್ತಾಳೆ, ಮೊಬೈಲ್ ಇಕ್ಕೋಗ್ಬಿಡ್ತಾಳೆ. ಅಮ್ಮ ನೋಡಿದ್ರೆ ಬರುತ್ತೆ, ತಿನ್ನುತ್ತೆ, ದನ ಬಿದ್ದೋಗ್ ಬಿದ್ದೋಗ್ಬಿಡುತ್ತೆ. ನೀನು ಮಾತಾಡ್ತೀಯ ನೀನು. ಅದೇ ನಮ್ ಜ್ಯೋತಿ ಅಷ್ಟು ಏನು ಆರಾಮಾಗಿರಕ್ಕಾಗಲ್ಲ ಅಲ್ವಾ?
ಅದು ನಿಜ.
ಜ್ಯೋತಿಯೇನೇ ಜ್ಯೋತಿ ಬಿಡ.
ಚಿನ್ನಿ ಚಿನ್ನಿ, ಚಿಕ್ಕಿ ಬರ್ತಿದ್ದಾಳೆ ಮನೆಗೆ.
ಜ್ಯೋತಿ ಅವ್ರು ಕೇಳು ಸಮ್ರಾಟ್, ಚಿಕ್ಕಿ ಕರ್ಕೊಬರೋಣ ಬೇಡ ಮಗನೇ? ಕರ್ಕೊಬರೋಣ ಬೇಡ ಅದಲ್ಲೋ.
ಬೇಕಾ ಸಿರಿ?
ನಮ್ ಇನ್ನೊಂದೇನಂದ್ರೆ ನಮ್ ಸಿರಿಗೆ ಅಲ್ಲ, ನಮ್ ಸಾಮ್ರಾಟ್ಗೆ ಜ್ಯೋತಿಗೆ ಆಗಲ್ಲ.
ಅಯ್ಯೋ ನಾಟಕ ನಾಟಕದವಳೆ.
ಅವ್ರಿ ದೊಡ್ಡ ಕಿರಿಕಾಗುತ್ತೆ ಅವ್ರಿಬ್ರು ಬಂದ್ರೆ. ಜ್ಯೋತಿ ಬಂದ್ರೆ ಸಾಕು ಸಾಮ್ರಾಟ್ಗೆ ಕೋಪ ಬರುತ್ತೆ. ಏನ ಸಿಕ್ಕರೆ ಸಾಕು ಜ್ಯೋತಿಗೆ ಹೊಡೆಯಕ್ಕೆಲ್ಲ ಹೋಗ್ತಾರೆ. ಏನ್ ಹೇಳು, ಆ ಸೌಟ್ ಗಿಟ್ ಕೊಟ್ರೆ ಜ್ಯೋತಿ ಕರೆಕ್ಟಾಗಿ ಹೆಸರು ಕರೆಕ್ಟಾಗಿ ಕೂಗೋ ಸಾಮ್ರಾಟ್ ಒಬ್ಬಳೇ ಹೆಸರು ಯಾವ್ದು ಹೇಳು? ಜ್ಯೋತಿದು.
ಅದು ಕೋಪದಲ್ಲಿ ಕರ್ಕೊಂಡು ಹೋಗ್ತಾನೆ.
ಸಿರಿ 4 minutes ಇದೆ ಗೈಸ್. 11 11 ಹಾಂ 1.1 kilometre, 11 kilo.
ಲವೇ ಓದಕ್ಕೆ ಬರಲ್ಲ.
ಅದಿಲ್ಲಿ ಮೊಬೈಲ್ ಇಲ್ಲಿ ಹಂಗೆ ಕಾಣಿಸ್ತಾ ಇದೆ ಚಿನ್ನ.
ನಿನಗೆ ಬರಲ್ಲ ಗೊತ್ತು, ಲೊಕೇಶನ್ ನೋಡಕ್ಕೆ ಬರಲ್ಲ ನಿನಗೆ.
ನನ್ನ ಗಂಡ ಲೊಕೇಶನ್ ಹಾಕಿದ್ರು ಲೊಕೇಶನ್ ನಂಗೆ ಕರೆಕ್ಟಾಗಿ ಹೇಳಿದ್ರು ಹೋಗ್ಲಿಲ್ಲ. ಇಲ್ಲಿ ರೀ, ಇನ್ನ ಮುಂದೆ ಎಲ್ಲ ರೈಟ್ ಅನ್ಸುತ್ತೆ ನೋಡು.
ನಾನು ಇದೇ ಮಾಮೂಲಿ ಸಂಗಮ್ ಅವರು ತಾತ.
ರೋಡ್ ಮಿಸ್ ಮಾಡ್ಕೊಬಿಟ್ವಿ, ಆ ಕಡೆಯಿಂದಾನೇ ಹೋಗ್ಬೇಕಿತ್ತು ನಾವು. ಈ ಅಪ್ಪನ ಮಾತು ಕೇಳ್ಕೊಂಡು ಈ ಕಡೆ ಬಂದ್ಬಿಟ್ವಿ.
ಈ ಅಪ್ಪ ಹೇಳ್ಬಿಟ್ಟ, ಈ ಅಪ್ಪ ಹೇಳಿದ್ಕೆ ಒಂದ್ ಲೊಕೇಶನ್ ನೋಡಕ್ ಬರ್ದೆ ನಿನ್ನಿಂದ ಸುತ್ತಾಡೋ ಥರ ಆಯ್ತು.
ಮೇಘನ ರಾಜ್ ನೋಡಿ ಎಷ್ಟು ಚೆನ್ನಾಗಿದ್ದಾರೆ.
ಯಾರು
ಮೇಘನ ರಾಜ್ ಅಲ್ಲಿ, ಅದೇ ಮೇಘನ ಚಿರು
ಎಲ್ಲಿ ಇವಾಗ ಅವ್ರದ್ದು ಇಲ್ಲೇ ಇದು ಚಿರು ಸಜ್ಜ ಅದು ಎಲ್ಲಿ ಹೇಳು? ಫಾರ್ಮ್ ಹೌಸ್. ಅವ್ರ ಫಾರ್ಮ್ ಹೌಸ್ ಪಕ್ಕದಲ್ಲಿ ಕೆಲ್ಸಕ್ಕೆ ಬಂದಿದ್ದೀವಿ ಗೈಸ್. ಇದೇ ಹಾಸ್ಪಿಟ್ಲಲ್ಲಿ ನಮ್ಮ ಮಗಳಾದ ಜ್ಯೋತಿ ಪಡ್ಕೊಂಡು ಒಳಗಡೆ ಅವರೇ ಕಾರ್ ಓಡ್ ಎತ್ಕೊಂಡು ಹೋಗ್ಬೋದಂತ ನಮಗೂ ಗೊತ್ತಿಲ್ಲ, ಹಾಗೆ ಎತ್ಕೊಂಡು ಹೋಗೋಣ.
ಹಾಸ್ಪಿಟಲ್, ಸಾರ್ವಜನಿಕ ಆಸ್ಪತ್ರೆ. ಹೋಗ್ತಾ ಇದಾರಲ್ಲ, ಎಲ್ಲ ಇದಾರಲ್ಲ, ಎಲ್ಲೋನೋ ಗೊತ್ತಿಲ್ಲ.
ಹಾ, ಯಾರು ಅವ್ರ ಗಂಡ ಅವನ? ಸತೀಶ್ ಎಲ್ಲವನ?
ಕಾರ್ ಆ ಕಡೆ ಎಲ್ಲಿ ನಿಲ್ಸ್ಬೇಕು, ಆ ಕಡೆ ಎಲ್ಲ ನಿಲ್ಸು, ಅಲ್ಲ ಹಾಕ್ಬಿಡು ಆ ಕಡೆ ಫೀಲ್ಡಲ್ಲಿ,
ಎಲ್ಲಿ ಒಳಗಡೆ ಹಾಕೊಳ್ಳ?
ಅಲ್ಲೇ ಹಾಕ್ಬೇಕು, ಇನ್ನೆಲ್ಲ ಹಾಕ್ತಿ ಇಲ್ಲಿ.
ಚಿಂಗಿ ಚಿಕ್ಕಿ ಚಿಂಗಿ ಚಿಕ್ಕಿ ಪಿಲಿ ಬಿಲಿ.
ಆ್ಯಂಡ್ ಇದೇ ಹಾಸ್ಪಿಟಲಲ್ಲಿ ಗೈಸ್ ಅವಳು ಆಪ್ರೇಷನ್ ಮಾಡಿರೋದು. ಸೊ ಇದೇ ಗೌರ್ಮೆಂಟ್ ಹಾಸ್ಪಿಟಲ್ ಕನಕಪುರದಲ್ಲಿರೋದು. ನಾನು ಹೋಗಿ ನೋಡ್ಕೊಬಂದೆ, ವಾರ್ಡ್ಗೆ ಹಾಕಿದ್ರು. ಸ್ವಲ್ಪ ಪೇನ್ ತುಂಬಾ ಇದೆ ಪಾಪ, ಅಳ್ತಿದ್ಲು, ಕಾಲೆಲ್ಲ ನೋವು ಬಂದುಬಿಟ್ಟಿದೆ ಅವಳಿಗೆ. ಸೊ ಅನಸ್ತೇಷಿಯಾ ಇಂಜೆಕ್ಷನ್ ಎಲ್ಲ ಕೊಟ್ಟಾಗ ಸ್ವಲ್ಪ ಮರ್ಗಟ್ಟಿರುತ್ತಲ್ವ ಒಂಚೂರೆಲ್ಲ ನಮ್ಮ ಬಾಡೀಸೆಲ್ಲ. So back pain, leg pain ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಅಳ್ತಿದ್ಲು, ನನ್ನ ಕರೆದು ಪಾಪ ಕಾಲೆಲ್ಲ ಒತ್ತಿಸ್ಕೊತಿದ್ಲು. ಗೊತ್ತಿಲ್ಲ ಎಷ್ಟು ದಿವಸ ಇರುತ್ತೋ ಏನೋ ಎತ್ತ ಅಂತ ಗೊತ್ತಿಲ್ಲ ಪೇನು. ನೋಡೋಣ, ಇವಾಗ ಇನ್ನೇನು ಡಿಸ್ಚಾರ್ಜ್ ಮಾಡ್ತಾಳೆ. ಸೊ ನೋಡೋಣ, ಕರ್ಕೊಬರೋಣ ಇವಾಗ.
ಯಾವಾಗಕ್ಕ ಆಪರೇಷನ್, ಯಾವಾಗಕ್ಕ ಅತ್ತೆ ನಿಮ್ಮ ಮಗಳು, ನಿಮ್ಮ ಸೊಸೆ ಯಾವಾಗ ಆಪರೇಷನ್ ಯಾವಾಗ ಹಾಕ್ತಾರೆ ಬೇಗ ಹೇಳ್ಬಿಡಿ ನನಗೆ, ನಾನು ಬಂದು ಮಾಡಿಸ್ಕೊಂಡ್ಬಿಡ್ತೀನಪ್ಪ, ನನಗೆ ಸಾಕಾಗೋಗೈತೆ.
ಆ್ಯಂಡ್ ನಿಜವಾಗ್ಲೂ ಹೆಣ್ಮಕ್ಳು ಜೀವನಾನೆ ಒಂಥರ Difficult ಅಂತಲೇ ಹೇಳ್ಬೋದು. ಪಾಪ ಅವಳಿಗೆ ಕುತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ, ತುಂಬ ಪೇನ್ ಇತ್ತು. ಮಲ್ಕೊಳ್ತೀನಿ ಮಲ್ಕೊಳ್ತೀನಿ ಅಂತ ಹೇಳ್ತಿದ್ಲು ಪಾಪಚ್ಚಿ. ಅವಾಗ ತಾನೇ ಒಂದು ಸ್ವಲ್ಪ ಹಾಲು ಮತ್ತು ಕಾಫಿ ಕೊಟ್ಬಿಟ್ಟು, ಕಾಫಿನ ಹಾಲು ಬ್ರೆಡ್ಡೋ ಕೊಟ್ಟು ಕುಡಿಸ್ಬಿಟ್ಟು ಆಮೇಲೆ ಸ್ವಲ್ಪ ಪೇನ್ ಕಿಲ್ಲರ್ ಮಾತ್ರೆ ಕೊಟ್ಟಿದ್ದೀವಿ. ಸೊ ಹಿಂದೆಗಡೆ ಸೀಟಲ್ಲಿ ಆರಾಮಾಗಿ ಮಲಗಿಸ್ಬಿಟ್ಟಿದ್ವಿ ಅವಳನ್ನ. ಅವಳ ಕೈಲಿ ಆಗ್ತಾನೆ ಇರಲಿಲ್ಲ, ಲಂಪ್ಸ್ಗಳು ಬರ್ತಾಯಿದ್ರು ಸರಿ ಅವಳು ಕಿರ್ಚ್ತಾ ಇದ್ಲು, ಅಮ್ಮ ಅಮ್ಮ ಬಾವ ನಿಧಾನಕ್ಕೆ ಹೋಗು ಅಂತ. ನಿಜ ಗೊತ್ತಿಲ್ಲ ಗೈಸ್, ನಂದು ಇನ್ನೂ ಆಪ್ರೇಷನ್ ಆಗಿಲ್ಲ. ಸಿ ಸೆಕ್ಷನ್ ಅವ್ರಿಗೆ ಬೇರೆ ಕರೆಂಟ್ ಆಪ್ರೇಷನ್ ಮಾಡಲ್ಲ ಅಂತಿದ್ದಾಳೆ. ನೋಡೋಣ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೋ ಅಂತ. ಸದ್ಯಕ್ಕಂತೂ ನನಗೆ ಧೈರ್ಯ ಎಲ್ಲ
ಇರಮ್ಮ.
ಪಾಪ ಗೈಸ್, ನಮ್ಮ ತಂಗಿ ತುಂಬಾ ಪೇನ್ ಪೇನ್ ಅಂತ ಅಳ್ತಾ ಇದ್ದಾಳೆ
ಮಾಡಿಸ್ಬೇಕು ಅಂತ ನಿಜವಾಗ್ಲೂ.
ಯಪ್ಪ, ದೀಪಗೆ ಏನಾರ ಮಾಡಿಸ್ಕೊಟ್ರೆ ಅದು ಅಳೋದೇನು ಜೀವಂತಾಗಿ.
ಹಿಂದೆಗಡೆ. ಅಪ್ಪ, ನನಗೆ ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ. ಅದ್ರಲ್ಲಿ ಬೇರೆ ಇನ್ನುತ್ತಿದೆ ಗೈಸ್ ಅವಳನ್ನ ಕರ್ಕೊಂಡು ಹೋಗಕ್ಕೆ. ದಿವ್ಯ, ನೀನು ಜೊತೆ ನೀನು ಆ ಕಡೆ ಈ ಕಡೆ ಹಂಗ್ ಮಲ್ಕೊಳ್ಳೋ ಬದಲು ಸೈಡ್ ತಿರ್ಕೊಂಡ್ ಮಲ್ಕೋ, ಸೈಡ್ ಮಲ್ಕೋ.
ಹಾ, ಸೈಡಿಗೆ ತಿರ್ಕೋತೀನಮ್ಮ.
ಹಾ, ಸೈಡಿಗೆ ತಿರ್ಕೊಂಡು ಅವಳೇ ಕಾಲ್ ಮೇಲೆ ಹಾಕೊಂಡಿದ್ದ, ಹಂಗೆ ಮಲ್ಕೊಳ್ಳೋ.
ಆ್ಯಂಡ್ ತುಂಬ ವೀಡಿಯೋಸ್ಗಳು ಕ್ಲಿಪ್ಪಿಂಗ್ಸ್ಗಳು ತೊಗೊಳಕ್ಕಾಗಿಲ್ಲ ಗೈಸ್, ಬೇಜಾರು ಮಾಡ್ಕೋಬೇಡಿ. ಸೊ ಅವಳಿದ್ದ ಸಿಚುವೇಶನ್ಸಲ್ಲಿ ನನಗೂ ವೀಡಿಯೋಸ್ಗಳು ಮಾಡೋದಕ್ಕೂ ಆಗಲಿಲ್ಲ, ಪಾಪ ನೋಡೋದಕ್ಕೆ ಆಗ್ತಾಯಿರಲಿಲ್ಲ ಅವಳನ್ನ. ಆ್ಯಂಡ್ ಅಲ್ಲಿ ಫೋನ್ ಕೂಡ ಒಳಗಡೆ ಅಲೋ ಇರಲಿಲ್ಲ, ಸೊ ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಜ್ಯೋತಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಪೇನ್ ಹೇಗಿತ್ತು ಅಂತ ಕಂಪ್ಲೀಟ್ ನಾನು ಅವಳ ಕೈಲಿಂದನೇ ಹೇಳಿಸ್ತೀನಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all, bye. ಒಂದು ದಿವಸ ಇಟ್ಕೊಳ್ತಾರೆ, ಬಟ್ ಇಲ್ಲೇನೋ ಅಪ್ಪ ಗೊತ್ತಿಲ್ಲ, ಬೇಗ ಕಳಿಸ್ಬಿಟ್ರು. ಒಂದು ಆಪರೇಷನ್ ಮಾಡಿ ಒಂದ್ 2 ಅವರ್ 3 ಅವರ್ ಇಟ್ಕೊಂಡು ಕಳಿಸ್ಬಿಟ್ಟಿದ್ದಾರೆ.
ಅಂದ್ರೆ ಹಾಸ್ಪಿಟಲ್ ಏನೋ.
ನೋವು.